ಸೂಪರ್ ಪ್ರೈಮ್ ಅಟ್ ನೈನ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಭದ್ರತೆ ಸಲಹೆಗಾರರ ಜೊತೆ ಮೋದಿ ಮೀಟಿಂಗ್, ಮಾಕ್ ಡ್ರಿಲ್ ಸಿದ್ಧತೆ ಚರ್ಚೆಗೆ ಗೃಹ ಇಲಾಖೆ ಸಭೆ. ರಷ್ಯಾ, ಜಪಾನ್, ಅಮೆರಿಕ ಬಳಿಕ ಭಾರತಕ್ಕೆ ಕತಾರ್ ಬೆಂಬಲ. ನಾಳೆ ದೇಶಾದ್ಯಂತ ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ಮಾಕ್ ಡ್ರಿಲ್. ರಾಜ್ಯದ ಮೂರು ಕಡೆ ಮೊಳಗಲಿದೆ ಯುದ್ಧದ ಸೈರನ್. ಭಾರತ ಪಾಕ್ ಗಡಿ ರಾಜಸ್ಥಾನದಲ್ಲಿ ಸೇನೆ ಸಮರಾಭ್ಯಾಸ. ಪಹಲ್ಗಾಮ್ ದಾಳಿ ಬಗ್ಗೆ ಮೂರು ದಿನ ಮೊದಲೇ ಗೊತ್ತಿತ್ತು, ಮೋದಿ ತಮ್ಮನ್ನ ಮಾತ್ರ ರಕ್ಷಿಸಿಕೊಂಡ್ರು. ಗುಪ್ತಚರ ವೈಫಲ್ಯದ ಬಗ್ಗೆ ಕೇಂದ್ರ ಸರ್ಕಾರವೇ ಒಪ್ಪಿದೆ ಎಂದ ಖರ್ಗೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ರೆಡ್ಡಿಗೆ ಏಳು ವರ್ಷ ಜೈಲು. ತೀರ್ಪಿಗೆ ಬೆದರಿ ಕುಸಿದು ಬಿದ್ದ ಮಾಜಿ ಮಿನಿಸ್ಟರ್. ಸಿಬಿಐ ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಲು ಪ್ಲಾನ್. ಬಿಯರ್ ಮೇಲೆ ಇಪ್ಪತ್ತು ಏರಿಕೆ. ಫುಲ್ ಬಾಟಲ್ ಮದ್ಯದ ದರ ಐವತ್ತರಿಂದ ನೂರು ರೂಪಾಯಿ ತುಟ್ಟಿ ಸಾಧ್ಯತೆ. ಈ ವಾರದಿಂದಲೇ ಮದ್ಯಪ್ರಿಯರ ಕಿಕ್ಕಿಳಿಸುತ್ತಾ ಸರ್ಕಾರ. ಭಾರತದ ಇಂದಿನ ಪೀಳಿಗೆ ಯುದ್ಧ ನೋಡುವ ಸಂದರ್ಭ ಬಂದೊದಗಿದೆ. ನಾಲ್ಕನೇ ಇಂಡೋ ಪಾಕ್ ವಾರ್ ನಡೆಯುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ನಾಳೆ ದೇಶದ ಎಲ್ಲಾ ರಾಜ್ಯಗಳಲ್ಲೂ ಯುದ್ಧ ಸೈರನ್ ಮೊಳಗಲಿದೆ. ಮಾಕ್ ಡ್ರಿಲ್ಗೂ ಮುನ್ನ ಪ್ರಧಾನಿ ಮೋದಿ ಭದ್ರತಾ ಸಲಹೆಗಾರರ ಸಭೆ ನಡೆಸಿದ್ದಾರೆ. ರಷ್ಯಾ, ಜಪಾನ್ ಬಳಿಕ ಭಾರತಕ್ಕೆ ಅಮೆರಿಕಾವು ಬೆಂಬಲವನ್ನ ಸೂಚಿಸಿದೆ. ಪಹಲ್ಗಾಮ್ ದಾಳಿಯನ್ನ ವಿಶ್ವಸಂಸ್ಥೆ ಖಂಡಿಸಿದೆ. ನಾಳೆ ನಡೆಯುವಂತ ಮಾಕ್ ಡ್ರಿಲ್ ಹೇಗಿರುತ್ತೆ, ಅದರ ಸಿದ್ಧತೆ ಯಾವ ರೀತಿಯಾಗಿ ನಡೀತಾ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. ಯುದ್ಧದ ಸೈರನ್, ಕದನ ಕಹಳೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಇದೇ ಮೊದಲು ಮಾಕ್ ಡ್ರಿಲ್ಗೆ ಸಾಕ್ಷಿಯಾಗ್ತಿದೆ ದೇಶ. ಭಾರತದ ದಶ ದಿಕ್ಕುಗಳಲ್ಲೂ ಮೊಳಗಲಿದೆ ವಾಯುದಾಳಿ ಎಚ್ಚರಿಕೆ ಗಂಟೆ. ದೇಶಾದ್ಯಂತ ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ಮಾಕ್ ಡ್ರಿಲ್ಗೂ ಮುನ್ನ ಮಹತ್ವದ ಸಭೆ ನಡೆಸಿದ್ದಾರೆ ಪ್ರಧಾನಿ ನಮೋ. ಭದ್ರತಾ ಸಲಹೆಗಾರನ ಜೊತೆ ಮೋದಿ ಮೀಟಿಂಗ್. ಪ್ರಧಾನಿ ನಿವಾಸದಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ನಡೀತಿವೆ. ಭದ್ರತಾ ಸಲಹೆಗಾರ ದೋವಲ್ ಜೊತೆ ಸಭೆ ನಡೆಸಿದ ನಮೋ ಉಗ್ರರು ಪಾಕ್ ವಿರುದ್ಧ ಮತ್ತಷ್ಟು ಕ್ರಮದ ಬಗ್ಗೆ ಸೂಚಿಸಿದ್ದಾರೆ. ದೇಶಾದ್ಯಂತ ಮಾಕ್ ಡ್ರಿಲ್ ಸಿದ್ಧತೆ ಚರ್ಚೆಗೆ ಕೇಂದ್ರ ಗೃಹ ಸಚಿವಾಲಯ ಮಹತ್ವದ ಮೀಟಿಂಗ್ ಮಾಡಿದೆ. ಗೃಹ ಕಾರ್ಯದರ್ಶಿ ಗೋವಿಂದ ಮೋಹನ್ ನೇತೃತ್ವದ ಸಭೆಯಲ್ಲಿ ಎಲ್ಲಾ ಸಿಎಸ್ಗಳು, ಸಿವಿಲ್ ಡಿಫೆನ್ಸ್ಗಳ ಮುಖ್ಯಸ್ಥರು ಭಾಗಿಯಾಗಿದ್ರು.
ನಾಳೆ ದೇಶಾದ್ಯಂತ ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ಮಾಕ್ ಡ್ರಿಲ್. ಪಹಲ್ಗಾಮ್ ದಾಳಿ ಪ್ರತೀಕಾರಕ್ಕೆ ಭಾರತ ಕದನ ಕಹಳೆ ಮೊಳಗಿಸಿದೆ. ನಾಳೆ ದೇಶದ ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ವಾಯುದಾಳಿ ಎಚ್ಚರಿಕೆ ಸೈರನ್ ಮೊಳಗಲಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಬಳಿಕ ದೇಶದಲ್ಲಿ ಮಾಕ್ ಡ್ರಿಲ್ ಮಾಡಲಾಗ್ತಿದೆ. ಜಿಲ್ಲಾ ಕೇಂದ್ರ, ಕೇಂದ್ರಾಡಳಿತ ಪ್ರದೇಶದಲ್ಲಿ ಈಗಾಗಲೇ ಸಿದ್ಧತೆ ನಡೆಸಲಾಗಿದೆ. ಹದಿಮೂರು ಸ್ಥಳಗಳಲ್ಲಿ ಕೆಟಗರಿ ಒನ್ ಮಾಕ್ ಡ್ರಿಲ್ಗೆ ತೀರ್ಮಾನಿಸಲಾಗಿದೆ. ಇನ್ನೂರ ಒಂದು ಸ್ಥಳಗಳಲ್ಲಿ ಕೆಟಗರಿ ಟೂ ಮತ್ತು ನಲವತ್ತೈದು ಸ್ಥಳಗಳಲ್ಲಿ ಕೆಟಗರಿ ತ್ರೀ ಮಾಕ್ ಡ್ರಿಲ್ ನಡೆಯಲಿವೆ. ಜಮ್ಮು ಕಾಶ್ಮೀರದ ದಾಲ್ ಸರೋವರದಲ್ಲಿ ಹಿಂದೆ ಎಸ್ಡಿಆರ್ಎಫ್ ಟ್ರಯಲ್ ನಡೆಸಿದೆ. ಪ್ರತಿಕೂಲ ದಾಳಿ ವೇಳೆ ರಕ್ಷಿಸಿಕೊಳ್ಳಲು ತರಬೇತಿ ನೀಡುವುದು, ವಿದ್ಯಾರ್ಥಿಗಳು, ಜನರಿಗೆ ರಕ್ಷಣೆ ಕುರಿತು ಟ್ರೈನಿಂಗ್ ಕೊಡಲಾಗುತ್ತೆ. ಎಲ್ಲೆಡೆ ಮೊಳಗಲಿದೆ ವಾಯುದಾಳಿಯ ಎಚ್ಚರಿಕೆ ಸೈರನ್. ಪ್ರಮುಖ ಕಟ್ಟಡ, ಸ್ಥಾವರವನ್ನ ಮರೆಮಾಚುವುದು ಇದರ ಉದ್ದೇಶ. ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಹೇಗೆ ಶಿಫ್ಟ್ ಮಾಡಬೇಕು ಅನ್ನುವ ಬಗ್ಗೆ ಪೂರ್ವಾಭ್ಯಾಸ ನಡೆಸಲಾಗುತ್ತೆ. ರಷ್ಯಾ, ಜಪಾನ್ ಬಳಿಕ ಭಾರತಕ್ಕೆ ಅಮೆರಿಕ ಬೆಂಬಲ. ಉಗ್ರರ ವಿರುದ್ಧ ಹೋರಾಟದಲ್ಲಿ ಭಾರತಕ್ಕೆ ವಿಶ್ವದ ದೊಡ್ಡಣ್ಣ ಅಮೆರಿಕದ ಬೆಂಬಲವೂ ಸಿಕ್ಕಿದೆ. ಭಯೋತ್ಪಾದನೆ ವಿರುದ್ಧ ಅಮೆರಿಕ ಹೋರಾಡುತ್ತೆ. ಭಾರತಕ್ಕೆ ಶಕ್ತಿ ಮತ್ತು ಸಂಪನ್ಮೂಲ ನೀಡಲು ನಾವು ಸಿದ್ಧ ಅಂತ U S House Speaker Mike Johnson ಭರವಸೆ ನೀಡಿದ್ದಾರೆ. ಪಹಲ್ಗಾಮ್ ದಾಳಿ ಖಂಡಿಸಿದ ವಿಶ್ವಸಂಸ್ಥೆ ಎರಡು ದೇಶಗಳು ಸಂಯಮದಿಂದ ವರ್ತಿಸುವಂತೆ ಸಲಹೆ ನೀಡಿದೆ. ಯುದ್ಧದ ಮನಸ್ಥಿತಿಯಿಂದ ಪರಿಹಾರ ಸಿಗಲ್ಲ ಅಂತ ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಗುಟೆರೆಸ್ ಕಳವಳ ವ್ಯಕ್ತಪಡಿಸಿದ್ದಾರೆ.
I understand the raw feelings following the awful terror attack in Pahalgam on twenty-two April. I once again strongly condemn that attack and extend my condolences to the families of the victims. Targeting civilians is unacceptable, and those responsible must be brought to justice through credible, lawful means. It is also essential, especially at this critical hour, to avoid a military confrontation that could easily spin out of control. Now is the time for maximum restraint and stepping back from the brink. That has been my message in my ongoing outreach with both countries. Make no mistake, a military solution is no solution.
ಭಾರತದ ವಿರುದ್ಧ ಪಾಕಿಸ್ತಾನ ಸಂಸತ್ ನಿರ್ಣಯ. ಯುದ್ಧ ಭೀತಿಯಲ್ಲಿ ಸಂಸತ್ ಅಧಿವೇಶನ ನಡೆಸಿರೋ ಪಾಕ್ ಭಾರತದ ವಿರುದ್ಧ ನಿರ್ಣಯ ಪಾಸ್ ಮಾಡಿದೆ. ಸಿಂಧೂ ನದಿಯ ನೀರು ನಿಲ್ಲಿಸಿದ್ದು ಯುದ್ಧಕ್ಕೆ ಸಮ. ನಮ್ಮನ್ನ ರಕ್ಷಿಸಿಕೊಳ್ಳಲು ಎಲ್ಲಾ ಸಾಮರ್ಥ್ಯ ಹಾಕ್ತೇವೆ ಅಂತ ಭಾರತಕ್ಕೆ ಮತ್ತೆ ಧಮಕಿ ಹಾಕಿದೆ. ಭಾರತದಿಂದಲೇ ಉಗ್ರ ಕೃತ್ಯಗಳು ನಡೆಯುತ್ತಿವೆ. ಪಹಲ್ಗಾಮ್ ದಾಳಿ ಬಗ್ಗೆ ಆಧಾರರಹಿತ ಆರೋಪ ಮಾಡ್ತಿದ್ದಾರೆ ಅಂತ ದೂರಿದೆ.
ಹನ್ನೆರಡನೇ ದಿನವೂ ಕದನ ವಿರಾಮ ಉಲ್ಲಂಘಿಸಿದ ಪಾಕ್. ಯುದ್ಧ ಭೀತಿ ಇದ್ರೂ ಕುತಂತ್ರ ಬುದ್ಧಿ ಬಿಡದ ಪಾಕಿಸ್ತಾನ ಭಾರತದ ಗಡಿಯಲ್ಲಿ ಪದೇ ಪದೇ ಅಪ್ರಚೋದಿತ ಫೈರಿಂಗ್ ಮಾಡ್ತಿದೆ. ಹನ್ನೆರಡನೇ ದಿನವೂ ಕದನ ವಿರಾಮ ಉಲ್ಲಂಘಿಸಿ ಲೈನ್ ಆಫ್ ಕಂಟ್ರೋಲ್ನ ಎಂಟಕ್ಕೂ ಹೆಚ್ಚು ಕಡೆ ದಾಳಿ ಮಾಡಿದೆ. ಕುಪ್ವಾರ, ಪೂಂಚ್, ಅಖ್ನೂರ್, ಸುಂದರ್ಬನಿ, ನೌಶೇರಾ ಸೇರಿ ಹಲವೆಡೆ ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನಿಗಳಿಗೆ ಭಾರತೀಯ ಸೇನೆ ತಕ್ಕ ಪ್ರತ್ಯುತ್ತರ ನೀಡಿದೆ. ಭಾರತದ ದಾಳಿ ಭೀತಿಯಲ್ಲಿ ಪಾಕ್ ಸಿದ್ಧತೆ ಮುಂದುವರೆಸಿದೆ. ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆ ಚಿಚಾವತ್ನಿ, ಸಾಹಿವಾಲ್, ಪಟ್ಟೋಕಿ ಗಡಿಯಲ್ಲಿ ಸೇನಾ ವಾಹನ ಅಲರ್ಟ್ ಮಾಡಲಾಗಿದೆ. ಯೋಧರನ್ನ ನಿಯೋಜಿಸಲಾಗಿದೆ. ಆದರೆ ಪಾಕಿಸ್ತಾನ ಬೆಂಬಲಿಸಲು ಸ್ಥಳೀಯರೇ ಹಿಂದೇಟು ಹಾಕ್ತಿದ್ದಾರೆ. ಯುದ್ಧದಲ್ಲಿ ಪಾಕ್ ಪರವಾಗಿ ನಿಲ್ತೀರಾ ಎಂಬ ಇಸ್ಲಾಮಾಬಾದ್ ಲಾಲ್ ಮಸೀದಿ ಧರ್ಮಗುರು ಪ್ರಶ್ನೆಗೆ ಮುಸಲ್ಮಾನರು ಸೈಲೆಂಟ್ ಆಗಿದ್ದಾರೆ. ಭಯೋತ್ಪಾದಕರಿಗೆ ನೆರವು ನೀಡುತ್ತಿದ್ದ ಇಬ್ಬರ ಬಂಧನ. ಜಮ್ಮು ಕಾಶ್ಮೀರದ ಬದ್ಗಾಮ್ ಜಿಲ್ಲೆಯಲ್ಲಿ ಭದ್ರತಾ ಪಡೆ ಮೆಗಾ ಆಪರೇಷನ್ ಮಾಡಿದೆ. ಭಯೋತ್ಪಾದಕರಿಗೆ ನೆರವು ನೀಡುತ್ತಿದ್ದ ಇಬ್ಬರನ್ನ ಬಂಧಿಸಲಾಗಿದೆ. ಒಂದು ಪಿಸ್ತೂಲ್, ಒಂದು ಗ್ರೆನೇಡ್, ಹದಿನೈದು ಜೀವಂತ ಗುಂಡುಗಳನ್ನ ವಶಕ್ಕೆ ಪಡೆಯಲಾಗಿದೆ. ಪೂಂಚ್ ಸೆಕ್ಟರ್ನಲ್ಲಿ ಇಪ್ಪತ್ತೈದು ವರ್ಷದ ಪಾಕಿಸ್ತಾನ ಪ್ರಜೆಯನ್ನ ಬಂಧಿಸಿ ವಿಚಾರಣೆ ಮಾಡಲಾಗ್ತಿದೆ. Vinay, news desk, Ashwaveega news. ಇನ್ನು ನಾಳೆ ಕರ್ನಾಟಕದ ಮೂರು ಸ್ಥಳಗಳಾದ ಬೆಂಗಳೂರು, ಕಾರವಾರ, ರಾಯಚೂರಿನಲ್ಲಿ ಮಾಕ್ ಡ್ರಿಲ್ ನಡೆಯಲಿದೆ. ಆಪರೇಷನ್ ಅಭ್ಯಾಸ ಹೆಸರಿನಲ್ಲಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಮೊದಲ ಮಾಕ್ ಡ್ರಿಲ್ ಅನ್ನ ಏರ್ಪಡಿಸಲಾಗಿದೆ. ಪೊಲೀಸ್ ಠಾಣೆ, ಅಗ್ನಿಶಾಮಕ ದಳ ಕಚೇರಿಗಳಲ್ಲಿ ಸೈರನ್ ಮೊಳಗಲಿದೆ. ನಾಳೆ ಮಾಕ್ ಡ್ರಿಲ್ಗೆ ಹಲಸೂರು ಅಗ್ನಿಶಾಮಕ ಕಚೇರಿಯಲ್ಲಿ ಸಿಬ್ಬಂದಿ ಇಂದೇ ತಾಲೀಮನ್ನು ನಡೆಸಿದ್ದಾರೆ. ಅಂದ್ರೆ ಒಟ್ಟು ಮೂವತ್ತೈದು ಕಡೆ ಮೂರು ಕಿಲೋಮೀಟರ್ ವ್ಯಾಪ್ತಿಯ ತನಕ ಕೇಳಿಸುವಂತೆ ಈ ಸೈರನ್ಗಳು ಮೊಳಗುತ್ತೆ. ಜ್ಞಾನಭಾರತಿ, ಥಣಿಸಂದ್ರ, ಬಾಣಸವಾಡಿ, ಬನಶಂಕರಿ, ಹಲಸೂರು, ಉಪ್ಪಾರಪೇಟೆ, ಕಾಮಾಕ್ಷಿಪಾಳ್ಯ, ರಾಜರಾಜೇಶ್ವರಿ ನಗರ, ರಾಜಾಜಿನಗರ ಅಗ್ನಿಶಾಮಕ ಠಾಣೆಗಳಲ್ಲಿ ಎಚ್ಚರಿಕೆಯ ಗಂಟೆಯನ್ನ ಬಾರಿಸಲಿದ್ದಾರೆ. ಈ ಬಗ್ಗೆ ತುರ್ತು ಸೇವೆಗಳ ಇಲಾಖೆ ಡಿಜಿಪಿ ಪ್ರಶಾಂತ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಹಳ ಮುಖ್ಯವಾದ ಇದೆ. ಇಲ್ಲಿ ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ ಕೂಡ ಸುಮಾರು ಇದ್ದಾವೆ. It's very sensitive district for Karnataka. ಎರಡನೇ ಆಗಿ ನಾವು ಕೈಗಾ ಕೈಗಾ ಅಂದ್ರೆ ಕಾರವಾರ ಜಿಲ್ಲೆಯಲ್ಲಿ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಇದೆ, ಅಲ್ಲಿ ಮಾಕ್ ಡ್ರಿಲ್ ಮಾಡ್ತೀವಿ. ಮೂರನೇ ಆಗಿ Raichur thermal power power station reference ಅಲ್ಲಿ ಇಟ್ಕೊಂಡು ಅಲ್ಲಿ ಅಲ್ಲಿ ಕೂಡ ಮಾಕ್ ಡ್ರಿಲ್ ಮಾಡ್ತೀವಿ. ಇವಾಗ ಮಾಕ್ ಡ್ರಿಲ್ ಕಂಪೋನೆಂಟ್ಸ್ ಈಗ ನಾವು ಮಿನಿಸ್ಟ್ರಿ ಆಫ್ ಹೋಮ್ ಜೊತೆಗೆ ಈಗ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ನಮ್ಮ ಡಿ ಐ ಜಿ ವರ್ತಿಕಾ ಅವರು ನಿಮಗೆ ತಿಳಿಸ್ತಾರೆ. ನಾಲ್ಕೈದು ಪಾಯಿಂಟ್ಸ್ ಇದಾಗಿದೆ. ನಮ್ಮ ಹತ್ರ ಇರೋದು ಮೂವತ್ತೈದು ಕಡೆ, ಬಟ್ ಬರೀ.
ಕೇಂದ್ರದ ಮಾಕ್ ಡ್ರಿಲ್ಗೆ ಸಂಸದ ಸಂಜಯ್ ರಾವುತ್ ಅಪಸ್ವರ ಎತ್ತಿದ್ದಾರೆ. ಯುದ್ಧದ ಅನುಭವವಿಲ್ಲದ ದೇಶದಲ್ಲಿ ಮಾಕ್ ಡ್ರಿಲ್ ನಡೆಯುತ್ತೆ ಅಂತ ಕಾಲೆಳೆದ ಅವರಿಗೆ ಮಾಜಿ ಪ್ರಧಾನಿ ಎಚ್ ಡಿ ಡಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಕ್ಕೂ ಪ್ರಸ್ತುತ ಸಂದರ್ಭಕ್ಕೂ ಬಹಳ ವ್ಯತ್ಯಾಸ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಆ ಸಮಯವನ್ನ ಈಗ ಹೋಲಿಕೆ ಮಾಡಲು ಆಗಲ್ಲ ಅಂತ ಹೇಳಿದ್ದಾರೆ.
पूरी तैयारी है सरकार की।
देखिए, मॉक ड्रिल तो होती रहती है। जिस देश को युद्ध की जिस देश में युद्ध की स्थिति पैदा होती है और जिस देश को युद्ध की युद्ध का अनुभव नहीं है, हमको तो नाइनटीन सेवेंटी वन का युद्ध का अनुभव है, बाद में कारगिल का अनुभव है। कारगिल का युद्ध एक जगह पर हो गया था, लेकिन अगर पूरा देश युद्ध का सामना कर रहा है तो इस प्रकार से मॉक ड्रिल अगर सरकार करना चाहती है तो ठीक है, लेकिन मॉक ड्रिल क्या होता है? कल पूरा ब्लैकआउट हो जाएगा एक दिन, जो भोंगे बजते हैं वो बजेंगे और कुछ होंगे, यातायात रुक जाएगी। यह हमने नाइनटीन सेवेंटी वन में देखा है। उस वक्त तो कम्युनिकेशन के कुछ साधन नहीं थे, अभी है। आप लोगों को दर दिन बता सकते हो क्या करना है क्या नहीं करना है। जैसे आपने कोरोना काल में किया था, कोरोना में युद्ध था।
The tourist was massacred in Kashmir. This is a masterminded attack.
Pahalgam ದಾಳಿ ಬಗ್ಗೆ ಮೋದಿಗೆ ಮೂರು ದಿನಗಳ ಮೊದಲೇ ಗೊತ್ತಿತ್ತು ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಗಂಭೀರ ಆರೋಪ ಮಾಡಿದ್ದಾರೆ. ದಾಳಿ ಬಗ್ಗೆ ಮೊದಲೇ ಗುಪ್ತಚರ ಇಲಾಖೆ ಮಾಹಿತಿ ಇದ್ರೂ ಕೂಡ ಯಾಕೆ ಭದ್ರತೆಯನ್ನ ನೀಡಲಿಲ್ಲ, ಪಹಲ್ಗಾಮ್ನಲ್ಲಿ ಯಾಕೆ ಸೈನಿಕರನ್ನ ನಿಯೋಜನೆ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಏಪ್ರಿಲ್ ಹತ್ತೊಂಬತ್ತರಂದೇ ಮೋದಿ ಜಮ್ಮು ಕಾಶ್ಮೀರಕ್ಕೆ ತೆರಳಬೇಕಿತ್ತು. ಹವಾಮಾನ ವೈಪರೀತ್ಯದ ನೆಪ ಒಡ್ಡಿ ಪ್ರವಾಸ ರದ್ದುಗೊಳಿಸಿದ್ರು. ಮೋದಿ ತಮ್ಮನ್ನ ತಾವು ಮಾತ್ರ ರಕ್ಷಿಸಿಕೊಂಡ್ರು, ಪ್ರವಾಸಿಗರನ್ನ ರಕ್ಷಿಸಲಿಲ್ಲ. ಗುಪ್ತಚರ ವೈಫಲ್ಯದ ಬಗ್ಗೆ ಕೇಂದ್ರ ಸರ್ಕಾರವೇ ಒಪ್ಕೊಂಡಿದೆ ಅಂತ ಜಾರ್ಖಂಡ್ನ ರಾಂಚಿಯಲ್ಲಿ ನಡೆದ ಸಂವಿಧಾನ್ ಬಚಾವೋ ರ್ಯಾಲಿಯಲ್ಲಿ ಬಾಂಬ್ ಸಿಡಿಸಿದ್ದಾರೆ.
और मुझे ये भी इंफॉर्मेशन मिला और कहीं पेपर में भी आए हैं, लिखे हैं कि तीन दिन पहले ही, हमले के तीन दिन पहले ही वहां इंटेलिजेंस रिपोर्ट मोदी जी को भेजा था और उसी लिए मोदी जी ने कश्मीर जाने का प्रोग्राम कैंसिल किया था। ये मैं एक पेपर में पढ़ा। जब इंटेलिजेंस लोग आपकी रक्षा के लिए ये कहते हैं आप जाना मुनासिब नहीं है, तो आप वही बात अपने इंटेलिजेंस लोगों को, सिक्योरिटी को, वहां के पुलिस को, वहां के बॉर्डर फोर्स को आपने क्यों नहीं इत्तला दिया और क्यों ये सुरक्षित लोगों का सुरक्षित क्यों नहीं किया?
ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಹುತಾತ್ಮರಾಗಿದ್ದ ಭಾರತೀಯ ನೌಕಾಪಡೆಯ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ನಿವಾಸಕ್ಕೆ ರಾಹುಲ್ ಗಾಂಧಿ ಭೇಟಿ ಕೊಟ್ಟಿದ್ದಾರೆ. ಹರಿಯಾಣದ ಕರ್ನಾಲ್ನಲ್ಲಿರುವಂತಹ ವಿನಯ್ ನರ್ವಾಲ್ ಮನೆಗೆ ಆಗಮಿಸಿ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ್ದಾರೆ ರಾಹುಲ್ ಗಾಂಧಿ. ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಹೋಗ್ತೇನೆಂಬ ಜಮೀರ್ ಹೇಳಿಕೆಗೆ ಎಂಎಲ್ಸಿ ಸಿಟಿ ರವಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಪಾಕ್ ವಿರುದ್ಧ ಯುದ್ಧ ಮಾಡಲು ನಮ್ಮ ಸೈನಿಕರಿದ್ದಾರೆ, ದೇಶದಲ್ಲಿಟ್ಟುಕೊಂಡು ಪಾಕ್ ಜಿಂದಾಬಾದ್ ಎನ್ನುವವರ ಯುದ್ಧ ಮಾಡಲು ಜಮೀರ್ ಅಹಮದ್ ಬೇಕು, ಮೊದಲು ಅನ್ಯ ಧರ್ಮದ ಮೇಲೆ ದ್ವೇಷ ಭಾವನೆ ತೆಗೆದುಹಾಕಿ ಅಂತ ಕೌಂಟರ್ ಕೊಟ್ಟಿದ್ದಾರೆ.
Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ, ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡ್ಬೇಕಂದ್ರೆ ರೆಡಿ. ಅದಕ್ಕೆ ನನಗೆ ಆಸ್ ಎ ಮಂತ್ರಿಯಾಗಿ ನಾನು ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ. ನಡೀರಿ ಹೋಗ್ಬಿಡುವ, ನಾನು ಹೋಗ್ತೀನಿ ರೀ. ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು. ಓಪನ್ ನಾನು ಹೇಳ್ತಲ್ಲ, ಕೇಳಿಲಿ. ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ.
ಸನ್ಮಾನ್ಯ ಜಮೀರ್ ಅಹಮದ್ ಅವರು ನನಗೆ ಪ್ರಧಾನಮಂತ್ರಿ ಅನುಮತಿ ಕೊಟ್ರೆ ನಾನು ಬಾಂಬ್ ಕಟ್ಕೊಂಡು ಹೋಗ್ತೀನಿ, ಯುದ್ಧಕ್ಕೂ ತಯಾರಿದ್ದೀನಿ ಅಂತ ಹೇಳಿದ್ದಾರೆ. I like his spirit. ಅವರ ಮಾತುಗಳನ್ನ, ಭಾವನೆಗಳನ್ನ ನಾನು ಪಾಸಿಟಿವ್ ಆಗೇ ತಗೊಳ್ತೀನಿ. ಸ್ವಾಮಿ, ನೀವು ಪಾಕಿಸ್ತಾನ ಮೇಲೆ ಯುದ್ಧ ಮಾಡಕ್ಕೆ ನಮ್ಮ ಸೈನಿಕರು ಸಮರ್ಥರಿದ್ದಾರೆ. ಇಲ್ಲಿದಾರಲ್ಲ ದೇಶದ್ರೋಹಿಗಳು, ವಿಧಾನಸೌಧದೊಳಗೆ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ನಲ್ಲ, ಅವನನ್ನು ಹೊಡೆಯಕ್ ನಿಮ್ಮಂತವ್ರು ಬೇಕು.
ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಗೊತ್ತಿಲ್ಲ. ನಮ್ಮ ಪಕ್ಷ ವತಿಯಿಂದ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು, ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಬೆಂಬಲನ ಸರ್ಕಾರಕ್ಕೆ ಕೊಟ್ಟಿದ್ವಿ ಅಂತ ಹೇಳ್ತಾರೆ. ಈಗ ಸರ್ಕಾರ ತೀರ್ಮಾನ ನಮ್ಮ ಬೆಂಬಲ ಘೋಷಣೆ ಮಾಡಿದ್ವಿ. ಹಾ, ನಾವು ಅದಕ್ಕೆ ಹೇಳ್ತಾ ಇದ್ದಿಲ್ವಾ, ನಮ್ಮ ಪಕ್ಷ ವತಿಯಿಂದ ಎ I C C ನಾವು ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ನಮ್ಮ ಬೆಂಬಲವನ್ನ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಘೋಷಣೆ ಮಾಡ್ತಾರೆ. ನಿಮ್ ಜೊತೆ ನಾವಿದ್ದೀವಿ, ನೀವೇನಾದ್ರು ತೀರ್ಮಾನ ಮಾಡಿ. ಆ, ಬೆಂಬಲನ ಘೋಷಣೆ ಮಾಡ್ತೀವಿ.
ಅಕ್ರಮವಾಗಿ ಭಾರತದಲ್ಲಿ ನೆಲೆಸಿರುವ ಪಾಕಿಸ್ತಾನಿಗಳನ್ನ ಹೊರಹಾಕುವಂತೆ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರೊಟೆಸ್ಟ್ ಅನ್ನ ನಡೆಸಿದ್ದಾರೆ. ಪಾಕಿಸ್ತಾನಿ ಪ್ರಜೆಗಳೇ ಭಾರತ ಬಿಟ್ಟು ತೊಲಗಿ ಅಂತ ಪೋಸ್ಟರ್ ಪ್ರದರ್ಶಿಸಿದ್ರು. ಭಿತ್ತಿಪತ್ರ ಹಿಡಿದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೂಡ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ತೆರಳಿ ಬೆಳಗಾವಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಪಾಕಿಸ್ತಾನಿ ಜನ ಏನು ಕರ್ನಾಟಕದಲ್ಲಿ ಇದ್ದಾರೆ, ಅವ್ರಿಗೆ ಪಾಕಿಸ್ತಾನಕ್ಕೆ ಕಳಿಸುವಂತ ಜವಾಬ್ದಾರಿ ಕರ್ನಾಟಕ ಸರ್ಕಾರದ. ಯಾಕಂದ್ರೆ ಪಹಲ್ಗಾಮ್ದಲ್ಲಿ ನಡೆದಂತ ಘಟನೆ ಆದ್ಮೇಲೆ ದೇಶದಲ್ಲಿ ಎಲ್ಲ ಇಡೀ ಜಗತ್ತಿನಲ್ಲೇ ಇದ್ರ ಬಗ್ಗೆ ಆ, ಒಂದು ಬೇರೆ ವಾತಾವರಣ ಆಗಿದೆ. ದೇಶ ಇವತ್ತು ಯುದ್ಧ ಪರಿಸ್ಥಿತಿಯಲ್ಲಿ ಇದೆ. ಅಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಒಂದು ಆದೇಶ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಪಾಕಿಸ್ತಾನ ನಾಗರಿಕರಿದ್ದಾರೆ ಅವ್ರಿಗೆ ವಾಪಸ್ ಕಳ್ಸ್ರಿ ಅಂತ. ಬೇರೆ ರಾಜ್ಯದಲ್ಲಿ ಇದು ನಡೀತಾ ಇದೆ. ಈ ಏಕ ನಾವು ಕಾಂಗ್ರೆಸ್ ಬಿಜೆಪಿ ಅವರು ಅಲ್ಲ, ನಾವು ಭಾರತೀಯರು. ನಾಡೆ ಉಳಿಬೇಕು.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಇಲ್ಲೇ ಇದೆ ನೋಡಿ ಮೋಸ್ಟ್ ವಾಂಟೆಡ್ ಉಗ್ರನ ಅಡುಗು ತಾಣ. ಉಗ್ರ ಹಫೀಜ್ ಮನೆಗೆ ಎಂಥ ಸರ್ಪಗಾವಲು ಇದೆ ನಿಮಗೆ ಗೊತ್ತಾ? ಆರ್ಮಿ, ಐಎಸ್ಐ, ಡ್ರೋನ್, ನಾಲ್ಕು ಕಿಲೋಮೀಟರ್ ಹೈ ರೆಸಲ್ಯೂಷನ್ ಕ್ಯಾಮೆರಾ.
ಪಾಕ್ ಅಣ್ವಸ್ತ್ರಗಳ ಮೇಲೆ ಆಧಿಪತ್ಯ ಸಾಧಿಸ್ತಾರ ಉಗ್ರರು? ಟೆರರಿಸ್ತಾನ್ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. Welcome back. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಶಾಸಕ ಜನಾರ್ದನ್ ರೆಡ್ಡಿಗೆ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಹೈದರಾಬಾದ್ನ ನಾಂಪಲ್ಲಿ ಸಿಬಿಐ ಕೋರ್ಟ್ ತೀರ್ಪು ಪ್ರಕಟಿಸ್ತಾ ಇದ್ದಂತೆ ರೆಡ್ಡಿ ಕುಸಿದು ಬಿದ್ದಿದ್ದಾರೆ. ನಾನು ಶಾಸಕನಾಗಿದ್ದೀನಿ, ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಅಂತ ಕೋರ್ಟ್ಗೆ ಮನವಿ ಮಾಡಿದ್ರು. ಈಗಾಗಲೇ ಮೂರುವರೆ ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ದೇನೆ, ನಾನು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿದ್ದೇನೆ, ಹೀಗಾಗಿ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡುವಂತೆ ಕೋರಿದ್ದಾರೆ. ರೆಡ್ಡಿ ಮನವಿಯನ್ನ ತಿರಸ್ಕರಿಸಿದ ಸಿಬಿಐ ವಿಶೇಷ ಕೋರ್ಟ್, ನೀವು ಜೀವಾವಧಿ ಶಿಕ್ಷೆಗೂ ಕೂಡ ಅರ್ಹರು, ನಿಮಗೆ ಯಾಕೆ ಹತ್ತು ವರ್ಷ ಶಿಕ್ಷೆ ಕೊಡಬಾರದು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಸದ್ಯ ಜನಾರ್ದನ ರೆಡ್ಡಿಯನ್ನ ಸಿಬಿಐ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸಿಬಿಐ ಆದೇಶ ಪ್ರಶ್ನಿಸಿ ಹೈದರಾಬಾದ್ನ ಹೈಕೋರ್ಟ್ಗೆ ಜಾಮೀನನ್ನ ಸಲ್ಲಿಸೋದಕ್ಕೆ ಜನಾರ್ದನ್ ರೆಡ್ಡಿ ಸಿದ್ಧತೆಯನ್ನ ನಡೆಸಿದ್ದಾರೆ. ಹೈಕೋರ್ಟ್ನಿಂದ ತಡೆಯಾಜ್ಞೆ ಸಿಕ್ಕಿದ್ರೆ ಮಾತ್ರ ರೆಡ್ಡಿಗೆ ತಾತ್ಕಾಲಿಕ ರಿಲೀಫ್ ಸಿಗುತ್ತೆ. ಒಂದು ವೇಳೆ ತೀರ್ಪಿಗೆ ತಡೆ ಸಿಗದಿದ್ರೆ ರೆಡ್ಡಿ ಅವರ ಶಾಸಕ ಸ್ಥಾನ ರದ್ದಾಗುವ ಸಾಧ್ಯತೆ ಇದೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಆರೋಪಿಗಳಾದಂಥ ಸಬಿತಾ ಇಂದ್ರಾರೆಡ್ಡಿ, ಕೃಷ್ಣಾನಂದಗೆ ಕೋರ್ಟ್ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದೆ. ಇದು ಗಣಿದಣಿ ಜೈಲು ಪಾಲು ಆಗಿರುವಂತ ಪ್ರಕರಣ ಇದೆಯಲ್ಲ, ಏನಿದು ಪ್ರಕರಣ ಅಂತ ನೋಡ್ತಾ ಇದ್ದೀವಿ. ಕರ್ನಾಟಕದಿಂದ ಆಂಧ್ರಕ್ಕೆ ಅಕ್ರಮವಾಗಿ ಅದಿರು ಸಾಗಣೆ ಆಗಿರುತ್ತೆ. ರಾಜ್ಯದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಲೂಟಿ ಮಾಡಿದಂತ ಆರೋಪ ಇತ್ತು. ಅದರಲ್ಲಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ ಅನ್ನುವಂಥ ಆರೋಪವನ್ನ ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಮಾಡಲಾಗಿತ್ತು. ಇದರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸಿಬಿಐ ತನಿಖೆಗೆ ಆಂಧ್ರ ಸರ್ಕಾರ ಆದೇಶವನ್ನ ಕೊಟ್ಟಿರುತ್ತೆ. ಅದರಲ್ಲಿ ಒ ಎಂ ಸಿ ಕಂಪನಿ ವಿರುದ್ಧ ಪ್ರಕರಣವನ್ನ ಸಿಬಿಐ ದಾಖಲು ಮಾಡಿರುತ್ತೆ. ಕೇಸ್ಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಹನ್ನೊಂದರಲ್ಲೂ ಕೂಡ ಜನಾರ್ದನ್ ರೆಡ್ಡಿ ಅರೆಸ್ಟ್ ಆಗಿರ್ತಾರೆ. ಅವಾಗಲೂ ಕೂಡ ಜೈಲಿಗೆ ಹೋಗಿರ್ತಾರೆ. ಅದಾದ ನಂತರದಲ್ಲಿ ಜಾಮೀನಿನ ಮೇಲೆ ಹೊರಗೆ ಬಂದಿರ್ತಾರೆ. ಮೂರುವರೆ ವರ್ಷ ಚಂಚಲ್ಗೂಡ ಬೆಂಗಳೂರಿನ ಜೈಲಲ್ಲಿರ್ತಾರೆ ಜನಾರ್ದನ್ ರೆಡ್ಡಿ. ಚಂಚಲ್ಗೂಡ ಬೆಂಗಳೂರಿನ ಜೈಲಲ್ಲಿ ಇದ್ದ ನಂತರದಲ್ಲಿ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಸದ್ಯ ಈಗ ಮತ್ತೆ ಜೈಲು ಪಾಲಾಗಿದ್ದಾರೆ ಜನಾರ್ದನ ರೆಡ್ಡಿ. ಯಾವ ಕಾರಣಕ್ಕಾಗಿ ಅವರನ್ನು ಅರೆಸ್ಟ್ ಮಾಡಿದ್ರು, ಜೊತೆಗೆ ಆಗ ಏನೆಲ್ಲ ಆಗಿತ್ತು ಅನ್ನುವಂಥದ್ದನ್ನ ಇಡೀ ರಾಜ್ಯ ನೋಡಿತ್ತು. ಸದ್ಯ ಈಗ ಏಳು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ.
ಕಡೆಗೂ ಗಾಯಕ ಸೋನು ನಿಗಮ್ ಕನ್ನಡಿಗರ ಕ್ಷಮೆ ಕೇಳಿದ್ದಾರೆ. ನಿಮ್ಮ ಪ್ರೀತಿಯ ಮುಂದೆ ನನ್ನ ಅಹಂ ಚಿಕ್ಕದು, ಸಾರಿ ಕರ್ನಾಟಕ ಅಂತ ಪೋಸ್ಟ್ ಹಾಕಿರೋ ಸೋನು ನಿಗಮ್ ಸದಾ ನಿಮ್ಮನ್ನ ಪ್ರೀತಿಸ್ತೀನಿ ಎಂದಿದ್ದಾರೆ. ವಿವಾದದ ಬಳಿಕ ಸೋನು ನಿಗಮ್ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಖ್ಯಾತ ಗಾಯಕನ ಕಾರ್ಯಕ್ರಮಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಸೋನು ಸಂಗೀತ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯ. ಅನಗತ್ಯವಾಗಿ ಪ್ರೇಕ್ಷಕರ ಜೊತೆ ಕಿರಿಕ್ ಮಾಡುವಂತಿಲ್ಲ. ದೇಶ ಭಾಷೆಯ ಬಗ್ಗೆ ಹಗುರವಾದ ಹೇಳಿಕೆ ಸರಿಯಲ್ಲ ಅಂತ ಮಾರ್ಗಸೂಚಿಗೆ ಪೊಲೀಸ್ ಇಲಾಖೆ ಪ್ಲಾನ್ ಮಾಡಿದೆ. ದರ್ಶನ್ ಸುಮಲತಾ ಮಧ್ಯೆ ಕೋಲ್ಡ್ ವಾರ್ ಮುಂದುವರೆದಿದೆ. ಕೊಲೆ ಕೇಸಲ್ಲಿ ದಚ್ಚು ಸಿಲುಕಿದ ಬಳಿಕ ಅಮ್ಮ ಮಗ ದೂರ ದೂರ ಆಗಿದ್ದಾರೆ. ಅಂಬಿ ಮೊಮ್ಮಗನ ನಾಮಕರಣಕ್ಕೆ ಬಾರದ ಡಿ ಬಾಸ್ ಅಂಬಿ ಕುಟುಂಬದ ಆಪ್ತ ಸಚ್ಚಿದಾನಂದ ಹುಟ್ಟುಹಬ್ಬದಲ್ಲಿ ಭಾಗಿಯಾಗಿದ್ದಾರೆ. ತಾನು ಜೈಲಲ್ಲಿದ್ದಾಗ ಭೇಟಿಯಾಗದ ಸುಮಲತಾಗೆ ದರ್ಶನ್ ಕೊಟ್ಟ ಸಂದೇಶವಾದರೂ ಏನು ಅನ್ನೋ ಚರ್ಚೆ ಸದ್ಯ ಹುಟ್ಕೊಂಡಿದೆ. ಒಂದ್ ಕಡೆ ದರ್ಶನ್ ಅವರು ಜೈಲು ಪಾಲಾದಂಥ ಸಂದರ್ಭದಲ್ಲಿ ಸುಮಲತಾ ಅವರು ಅವರ ಪರವಾಗಿ ನಿಲ್ಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಫಾಲೋ ಮಾಡ್ತಾ ಇದ್ದಂಥ ಕೇವಲ ಬೆರಳೆಣಿಕೆ ಮಂದಿಯನ್ನು ಕೂಡ ಅನ್ಫಾಲೋ ಮಾಡಿದ್ರು. ದರ್ಶನ್ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಸುಮಲತಾ ಅವರು ಭೇಟಿಯಾಗಿರಲಿಲ್ಲ. ಅವರ ಮೊಮ್ಮಗನ ನಾಮಕರಣಕ್ಕೂ ಕೂಡ ಅವರು ಹೋಗಿರಲಿಲ್ಲ. ಮತ್ತೊಂದು ಕಡೆ ಅವರು ಫಾಲೋ ಮಾಡ್ತಾ ಇದ್ದಂಥದ್ದು ಕೇವಲ ಒಂದು ನಾಲ್ಕೈದು ಜನ ಮಾತ್ರ. ಅದರಲ್ಲಿ ಸುಮಲತಾ ಅವರು ಕೂಡ ಇರ್ತಾರೆ, ಅದರ ಜೊತೆಗೆ ಅಭಿಷೇಕ್ ಇರ್ತಾರೆ, ಅವರ ವೈಫ್ ಇರ್ತಾರೆ. ಅವರೆಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿ ಒಂದು ರೀತಿಯಾಗಿ ಪರೋಕ್ಷವಾಗಿ ಅವರನ್ನ ಜೈಲಿಗೆ ಬರೆದಿದ್ದಕ್ಕೆ ತಮ್ಮ ಸಿಟ್ಟನ್ನು ತೋರಿಸಿದ್ರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಹತ್ಯೆ ಕೇಸ್ನಲ್ಲಿ ಮತ್ತೆ ರಾಜಕೀಯ ಮುಂದುವರೆದಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಸುಹಾಸ್ ವಿರುದ್ಧ ರೌಡಿ ಶೀಟರ್ ಓಪನ್ ಆಗಿದೆ. ಆಗ ಗೃಹ ಸಚಿವರಾಗಿದ್ದವರು ಪುಣ್ಯಾತ್ಮ ಬೊಂಬಾಯಿ ಬೊಮ್ಮಾಯಿ. ಇಂದು ಸುಹಾಸ್ನನ್ನ ಮಹಾತ್ಮ ಎಂದು ಬಿಂಬಿಸ್ತಿದ್ದೀರಿ, ಹಾಗಾದ್ರೆ ಸುಹಾಸ್ನನ್ನ ರೌಡಿ ಪಟ್ಟಿಗೆ ಯಾಕೆ ಸೇರಿಸಿದ್ರಿ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಬಿಜೆಪಿ ನಾಯಕರನ್ನ ಸಚಿವ ದಿನೇಶ್ ಗುಂಡೂರಾವ್ ಪ್ರಶ್ನೆ ಮಾಡಿದ್ದಾರೆ. ಕರಾವಳಿಯ ಜನ ಬಿಜೆಪಿಯ ಹುನ್ನಾರ ಅರಿಯಬೇಕು ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಮಂಗಳೂರಲ್ಲಿ ನಡೆದ ಸುಹಾಸ್ ಹತ್ಯೆ ವಿಚಾರವಾಗಿ ಬಿಜೆಪಿ ನಾಯಕರ ವಿರುದ್ಧ ಸಚಿವ ಎಂಬಿ ಪಾಟೀಲ್ ಕಿಡಿಕಾರಿದ್ದಾರೆ. ಬಿಜೆಪಿಯವರು ಎಲ್ಲವನ್ನ ಜಾತಿಗೆ ಅಂಟಿಸಬಾರದು. ಬಿಜೆಪಿಯವರು ರೌಡಿ ಶೀಟರ್ನನ್ನ ವಿಜೃಂಭಿಸ್ತಾ ಇದ್ದಾರೆ. ಮಂಗಳೂರು ಭಾಗದ ಜನರಿಗೆ ಈ ಬಗ್ಗೆ ಗೊತ್ತಾಗಲ್ವಾ? ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಅಂತ ಅವರಿಗೆ ಗೊತ್ತಾಗಲ್ವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಒಂದು ಕಡೆ ಈ ವಿಚಾರ ಎಲ್ಲೋ ರಾಜಕೀಯವಾಗಿ ತಿರುವನ್ನ ಪಡೆದುಕೊಳ್ತಾ ಇದೆ. ಒಬ್ಬೊಬ್ಬರು ನಾಯಕರು ಒಂದೊಂದು ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಬಿಜೆಪಿಯವರು ರೌಡಿ ಶೀಟರ್ ಅಂತೇಳಿ ಆತನನ್ನ ವಿಜೃಂಭಿಸ್ತಾ ಇದ್ದಾರೆ. ಮಂಗಳೂರು ಭಾಗದ ಜನರಿಗೆ ಈ ಬಗ್ಗೆ ಗೊತ್ತಾಗಲ್ವಾ? ಸುಹಾಸ್ ಶೆಟ್ಟಿ ಒಬ್ಬ ರೌಡಿ ಶೀಟರ್ ಅಂತ ಗೊತ್ತಾಗಲ್ವಾ ಅಂತ ಎಂ ಬಿ ಪಾಟೀಲ್ ಪ್ರಶ್ನೆ ಮಾಡಿದ್ದಾರೆ. ಈ ಮಂಗಳೂರಲ್ಲಿ ಏನು ಹಿಂದೂ ಕಾರ್ಯಕರ್ತ ಸುಹಾಸ್ ಹತ್ಯೆ ನಡೆದಿರುತ್ತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಂಥ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನು ಪ್ರಶ್ನೆ ಮಾಡಿ ಕಿಡಿಕಾರಿದ್ದಾರೆ ಎಂ ಬಿ ಪಾಟೀಲ್. ಎಲ್ಲವೂ ಕೂಡ ಜಾತಿಗೆ ಅಂಟಿಸುವಂತ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ ಅಂತ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆರೋಪಿಗಳಿಗೆ ರೌಡಿ ಶೀಟರ್ ಓಪನ್ ಆಗಿದ್ದು ಗೊತ್ತೇ ಇರಲ್ಲ ಅಂತ ದಿನೇಶ್ ಗುಂಡೂರಾವ್ಗೆ ಸಿಟಿ ರವಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾರು ಯಾವ ಕಾರಣಕ್ಕೆ ರೌಡಿ ಶೀಟರ್ ಓಪನ್ ಮಾಡಿಸಿದ್ದಾರೆ ಅಂತ ಬಿಚ್ಚಿ ಹೇಳಬೇಕಾ ಅಂತ ತಿವಿದಿದ್ದಾರೆ. ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಕಿಡಿಕಾರಿದ್ದಾರೆ.
ಪೊಲೀಸು ಬಿಜೆಪಿ ಸರ್ಕಾರದ ಕಾಲದಲ್ಲಿ ರೌಡಿ ಶೀಟ್ ತೆಗೆದ್ರು ಅಂತ ಹೇಳ್ತಾರೆ. ಬಹಳ ವಿಷಯಗಳು M P M L A ministry ಗೊತ್ತೇ ಇರಲ್ಲ. ಪೊಲೀಸು ಪೇಪರಿಗೆ ಹಾಕ್ತಾರ ಇವನ್ನ ರೌಡಿ ಶೀಟ್ ನ ತೆಗೆದಿದ್ದೀವಿ ಅಂತ ಹೇಳಿ. ಸ್ವತಃ ಆ ರೌಡಿ ಶೀಟರ್ ಅಂತ ಯಾರು ತೆಗೆದಿರ್ತಾರೆ ಅವನಿಗೂ ಗೊತ್ತಿರಲ್ಲ ಎಷ್ಟೋ ವಿಷಯಗಳು. ಇವ್ರು ಪೊಲೀಸ್ ರೆಕಾರ್ಡ್ ಅಲ್ಲಿ ಒಂದು ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಈ ನೆಪದಲ್ಲಿ ಬೇಕಾದಾಗ ಅವ್ರನ್ನ ಎನ್ಕ್ವೈರಿ ಕರಿಬಹುದು ಅಂತ ಹೇಳಿ. ಗೊತ್ತೇ ಇರೋದಿಲ್ಲ, ಎಂ ಎಲ್ ಎಗೂ ಗೊತ್ತಿರಲ್ಲ, ಎಂ ಪಿಗೂ ಗೊತ್ತಿರಲ್ಲ, ಮಂತ್ರಿಗಳಿಗೂ ಗೊತ್ತಿರಲ್ಲ. ಪೊಲೀಸರು ಅವ್ರ ರೆಕಾರ್ಡ್ ಒಳಗೆ ಒಂದು ತೆಗೆದಿಟ್ಕೊಂಡ್ಬಿಟ್ಟಿರ್ತಾರೆ. ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರೋದು ಕಾಂಗ್ರೆಸ್ನ ಓಲೈಕೆ ರಾಜಕಾರಣ, ಕೆಲಸ ಮಾಡಿರೋದು ಕಮ್ಯುನಲ್ ಪೊಲಿಟಿಕ್ಸ್.
ಇದರ ಬಗ್ಗೆ ನಿಮಗಿರುವ ನಿಮ್ಮಲ್ಲಿರುವಂತಹ ಆತಂಕ ನಿವಾರಣೆ ಆಗಬೇಕಾದ್ರೆ, ನಿಮ್ಮಲ್ಲಿರುವಂತಹ ಅನುಮಾನ ನಿವಾರಣೆ ಆಗಬೇಕಾದ್ರೆ ಇದನ್ನು ಎನ್ I A ತನಿಖೆಗೆ ಒಪ್ಪಿಸಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ತಾರೆ.
ಕಾಂಗ್ರೆಸ್ ಸರ್ಕಾರ ಮತ್ತೆ ರಾಜ್ಯದ ಮದ್ಯಪ್ರಿಯರಿಗೆ ಕಿಕ್ಕಿಳಿಸಿದೆ. ಮೂರನೇ ಬಾರಿ ಮದ್ಯದ ದರ ಹೆಚ್ಚಳಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ವಿಸ್ಕಿ, ರಮ್, ಜಿನ್ ಮತ್ತು ವೋಡ್ಕಾ ಇನ್ಮುಂದೆ ದುಬಾರಿಯಾಗಲಿದೆ. ಎಲ್ಲಾ ಬ್ರ್ಯಾಂಡ್ಗಳ ಮೇಲಿನ ದರ ಶೇಕಡ ಹತ್ತರಿಂದ ಇಪ್ಪತ್ತೈದರಷ್ಟು ಏರಿಕೆಯಾಗಿದೆ. ಈ ವಾರದಿಂದಲೇ ಮದ್ಯದ ದರ ಏರಿಕೆಯಾಗುವ ಸಾಧ್ಯತೆ ಇದೆ. ಬಿಯರ್ ಮೇಲಿನ ದರ ಕನಿಷ್ಠ ಇಪ್ಪತ್ತು ರೂಪಾಯಿ ಏರಿಕೆ ಆದರೆ ನೂರ ಎಂಬತ್ತು ಎಂಎಲ್ ಮದ್ಯದ ಮೇಲೆ ಹತ್ತರಿಂದ ಇಪ್ಪತ್ತೈದು ರೂಪಾಯಿ ಏರಿಕೆಯಾಗುವ ಸಾಧ್ಯತೆ ಇದೆ. ಫುಲ್ ಬಾಟಲ್ ದರ ಐವತ್ತರಿಂದ ನೂರು ರೂಪಾಯಿ ಏರಿಕೆ ಆಗಲಿದೆ. ಹದಿನಾರು ಸ್ಲ್ಯಾಬ್ಗಳಲ್ಲಿ ಒಂದರಿಂದ ನಾಲ್ಕು ಸ್ಲ್ಯಾಬ್ಗಳ ಮೇಲೆ ದರ ಏರಿಕೆ ಮಾಡುವಂತೆ ಮದ್ಯ ಮಾರಾಟಗಾರರಿಗೆ ಅಬಕಾರಿ ಇಲಾಖೆ ಸೂಚನೆಯನ್ನ ನೀಡಿದೆ.
ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇದು ಮೂರನೇ ಬಾರಿಗೆ ಮಾಡ್ತಾ ಇರುವಂಥ ಪ್ರೈಸ್ ಹೈಕ್. ಅದರಲ್ಲಿ ಅಗತ್ಯ ವಸ್ತುಗಳ ಬೆಲೆ ಒಂದು ಕಡೆ, ಮತ್ತೊಂದು ಕಡೆ ಪೆಟ್ರೋಲ್ ಡೀಸೆಲ್ನ ಬೆಲೆ ಆಗಿರ್ಬೋದು, ಅದರ ಜೊತೆಗೆ ರಾಜ್ಯದ ಮದ್ಯಪ್ರಿಯರಿಗೆ ಒಂದು ರೀತಿ ಶಾಕ್ ಮೇಲೆ ಶಾಕನ್ನು ಕೊಡ್ತಾ ಇದೆ ರಾಜ್ಯ ಸರ್ಕಾರ. ವಿಸ್ಕಿ, ರಮ್ಮು, ಜಿನ್ನು, ವೋಡ್ಕಾ ಎಲ್ಲವೂ ಕೂಡ ದುಬಾರಿ ಆಗತ್ತೆ. ಹತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಏರಿಕೆ ಆಗತ್ತೆ. ಈ ವಾರದಿಂದಲೇ ಈ ದರ ಜಾರಿ ಆಗತ್ತೆ. ಮತ್ತೊಂದು ಕಡೆ ಈ ಒನ್ ಏಯ್ಟಿ ಎಮ್ ಎಲ್ ಏನಿದೆ ಆ ಅದರ ಮೇಲೆ ಹತ್ತರಿಂದ ಇಪ್ಪತ್ತೈದು ರೂಪಾಯಿ ಏರಿಕೆ ಆಗುವಂಥ ಸಾಧ್ಯತೆ ಇದೆ. ಇನ್ನು ಫುಲ್ ಬಾಟಲ್ ವಿಚಾರಕ್ಕೆ ಬರೋದಾದರೆ ಐವತ್ತರಿಂದ ನೂರು ರೂಪಾಯಿ ಜಾಸ್ತಿ ಆಗತ್ತೆ. ಹದಿನಾರು ಸ್ಲ್ಯಾಬ್ಗಳಲ್ಲಿ ಒಂದರಿಂದ ನಾಲ್ಕು ಸ್ಲ್ಯಾಬ್ಗಳ ಮೇಲೆ ಈ ದರವನ್ನು ಏರಿಕೆ ಮಾಡುವಂತೆ ಮದ್ಯ ಮಾರಾಟಗಾರರಿಗೆ ಸದ್ಯ ಅಬಕಾರಿ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ. ಸೊ ಒಂದ್ ಕಡೆ ಗ್ಯಾರಂಟಿಗಳನ್ನು ನೀಡೋದ್ರ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಆದರೆ ಈ ಒಂದು ಪ್ರೈಸ್ ಹೈಕನ್ನು ಮಾಡೋದರ ಮೂಲಕ ರಾಜ್ಯ ಸರ್ಕಾರ ಆ ಒಂದು ಫೇಲ್ಯೂರ್ ಏನಾಗಿದೆ ಅಂದರೆ ರಾಜ್ಯದ ಬೊಕ್ಕಸಕ್ಕೆ ತುಂಬಿಸುವಂಥ ಕೆಲಸಕ್ಕೆ ಈ ರೀತಿಯಾಗಿ ಪ್ರೈಸ್ ಹೈಕ್ ಮಾಡ್ತಾ ಇದೆ ಅಂತೇಳಿ ಪಾಪ ಮದ್ಯಪ್ರಿಯರು ತಮ್ಮ ಅಳಲನ್ನು ತೋಡ್ಕೋತಾ ಇದ್ದಾರೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.